Agni, forever on fire.
ನಾಳೆ ಮೂರು ವಿಧಾನಸಭಾ ಉಪಚುನಾವಣೆಯ ಮತ ಎಣಿಕೆ ನಡೆಯಲಿದೆ. ಕೌಂಟಿಂಗ್ಗೆ ಹಾವೇರಿ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. Shiggavi ಅಭ್ಯರ್ಥಿಗಳ ಎದೆಯಲ್ಲಿ ಶುರುವಾಯಿತು ಢವಢವ. ನಾಳೆ ರಾಜ್ಯದ ಮೂರು ವಿಧಾನಸಭಾ ಉಪಚುನಾವಣೆಯ ಫಲಿತಾಂಶ ಪ್ರಕಟವಾಗುತ್ತೆ. ಇನ್ನು ಹಾವೇರಿ ಜಿಲ್ಲಾಡಳಿತ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಅದರಲ್ಲೂ Shiggavi ಬಹಳ ಹೈ ವೋಲ್ಟೇಜ್ ಇರುವಂತಹ ಕ್ಷೇತ್ರ. ಹಾವೇರಿಯ ದೇವಗಿರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮತ ಎಣಿಕೆ ಕಾರ್ಯ ನಡೆಯುತ್ತೆ. ಸಮೀಕ್ಷೆಯಂತೆ ಗೆದ್ದು ಬೀಗ್ತಾರಾ ಬಿಜೆಪಿ ಅಭ್ಯರ್ಥಿ bharath bommai ಅಥವಾ ಸಮೀಕ್ಷೆಯನ್ನ ಉಲ್ಟಾ ಮಾಡ್ತಾರಾ ಕೈ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್? ಹೇಳಕ್ಕಾಗೋದಿಲ್ಲ, ಕಡೆಗಣಿಸಕ್ಕಾಗಲ್ಲ ಇಲ್ಲಿ ಪಠಾಣ್ ಅವರನ್ನ. ಯಾಕಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಈ ಬಾರಿ ಇಡೀ ಸರ್ಕಾರ ಹೋಗಿ ಇಲ್ಲಿ ಪ್ರಚಾರ ಕಾರ್ಯವನ್ನ ಮಾಡಿದೆ, ಬಹಳ ಪ್ರತಿಷ್ಠೆಗೆ ತೆಗೆದುಕೊಂಡಿತ್ತು. ಹಾಗಾಗಿನೇ ಹೇಳಕ್ಕಾಗಲ್ಲ, ಎಕ್ಸಿಟ್ ಪೋಲ್ ಎಕ್ಸಾಕ್ಟ್ ಆಗಲ್ಲ. ಈಗ ಎರಡರಲ್ಲಿ ಎನ್ ಡಿ ಎ, ಒಂದರಲ್ಲಿ ಕಾಂಗ್ರೆಸ್ ಅಂತ ಹೇಳಿದೆ. ಬಟ್ ನೇರ ನೇರವಾಗಿ ಫೈಟ್ ಇರೋದಂತೂ ಸತ್ಯ. bharath bommai ಮತ್ತು ಯಾಸಿರ್ ಖಾನ್ ಪಠಾಣ್ ಮಧ್ಯೆ ಹಾವೇರಿಯ Shiggavi ಕ್ಷೇತ್ರ ಏನಿದೆ, ಮತ ಎಣಿಕೆ ಕಾರ್ಯ ನಾಳೆ ಶುರುವಾಗುತ್ತೆ ಎಂಟು ಗಂಟೆಯಿಂದ. ದೇವಗಿರಿಯಲ್ಲಿರುವಂಥ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಎಕ್ಸಿಟ್ ಪೋಲ್ ಹೇಳಿದ್ದಾವೆ, ಬಹುತೇಕವಾಗಿ ಎಲ್ಲ ಎಕ್ಸಿಟ್ ಪೋಲ್ಗಳು ಬಿ ಜೆ ಪಿಯ ಅಭ್ಯರ್ಥಿ bharath bommai ಗೆಲ್ತಾರೆ ಅಂತೇಳಿ. ಆದರೆ ಈ ಹಿಂದೆ ವಾತಾವರಣ ನೋಡಿದಾಗ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಅಬ್ಬರದ ಪ್ರಚಾರ ಕಾರ್ಯವನ್ನು ಮಾಡಿದ್ದಾರೆ. ಅದರಲ್ಲೂ ಸಮೀಕ್ಷೆ ಉಲ್ಟಾ ಆಗುವಂಥ ಸಾಧ್ಯತೆಗಳನ್ನು ಕೂಡ ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಮುಸ್ಲಿಂ ಓಟ್ಗಳು ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದೇ ಆದಲ್ಲಿ ಏನು ಬೇಕಾದರೂ ಫಲಿತಾಂಶ ಬರಬಹುದು. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಾದ್ರೆ ಯಲ್ಲಪ್ಪ,
ಮತ ಎಣಿಕೆಗೆ ಹಾವೇರಿಯ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿದೆ. ಹಾವೇರಿಯ ಹೊರವಲಯದಲ್ಲಿರುವಂತಹ ದೇವಗಿರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮತಪೆಟ್ಟಿಗೆಯಲ್ಲಿ ಈಗಾಗಲೇ ಅಂತಾರೆ ಮತ ಅಭ್ಯ ಏನು ಯಾರು ಅಭ್ಯರ್ಥಿಗಳಿದ್ರು ಆ ಅಭ್ಯರ್ಥಿಗಳ ಭವಿಷ್ಯ ಈಗಾಗಲೇ ಅಂತಾರೆ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದೆ. ಹೀಗಿರುವಾಗ ನಾಳೆ ಮತ ಎಣಿಕೆ ಇದೆ. ಮತ ಎಣಿಕೆಗೆ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇದರ ನಡುವೆ ಈಗ ಅಭ್ಯರ್ಥಿಗಳಿದ್ರು ಆ ಅಭ್ಯರ್ಥಿಗಳ ಎದೆಯಲ್ಲಿ ಡವಡವ ಆರಂಭವಾಗಿದೆ. ಯಾಕೆ ಡವಡವ ಅಂದರೆ ಇಲ್ಲಿ ಯಾರೇ ಗೆದ್ದರೂ ಸಹ ಒಂದು ಕಡೆ ಅಂತಾರೆ ಇತಿಹಾಸವನ್ನು ಸೃಷ್ಟಿ ಮಾಡ್ಬೋದು. ಯಾಕೆ ಇಲ್ಲಿ ಅಂದರೆ ಯಾಸಿರ್ ಖಾನ್ ಪಠಾಣ್ ಕಾಂಗ್ರೆಸ್ ಅಭ್ಯರ್ಥಿ, ಇವರು ಯಾಕೆ ಇಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡ್ತಂತಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ತಂದೆ ವಿರುದ್ಧ ಸ್ಪರ್ಧೆ ಮಾಡಿದ್ರು, ಈಗ ಅವರ ಮಗನ ವಿರುದ್ಧ ಸ್ಪರ್ಧೆ ಮಾಡಿ ಗೆದ್ದು ಇಲ್ಲಿ ಅಂದರೆ ಇತಿಹಾಸವನ್ನು ಮಾಡ್ತಾರೆ. ಆದರೆ ಇದೆಲ್ಲವೂ ಉಲ್ಟಾವಾದರೆ ಮತ್ತೆ ಇಲ್ಲಿ ಅಂದರೆ ತಂದೆಯಂತೆ ಮಗ ಇಲ್ಲಿ ಅಂದರೆ ಕ್ಷೇತ್ರವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ತಾರ. ಹೀಗಾಗಿ ಇಲ್ಲೂ ಸಹ ಒಂದು ಇತಿಹಾಸವನ್ನು ಬರಲಿದೆ.
Shiggavi ವಿಧಾನಸಭಾ ಕ್ಷೇತ್ರ ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ಒಂದು ಕ್ಷೇತ್ರದಿಂದ ಗೆದ್ದು ಬೀಗಿದವರು basavaraja bommai. ಈಗ ಅವರ ಮಗ ಇಲ್ಲಿ ಅಂದರೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ರು. ಮತದಾರರು ಈಗಾಗಲೇ ಅಂದರೆ ಅಭ್ಯರ್ಥಿಗಳ ಹಣೆ ಬರಹವನ್ನು ಬರೆದ್ರೆ ಭರತ್ ಬೊಮ್ಮಾಯಿಗೆ ಕ್ಷೇತ್ರ ಜನ ಆಶೀರ್ವಾದ ಮಾಡಿದ್ದಾರ. ಈಗಾಗಲೇ ಒಂದು ಸಮೀಕ್ಷೆಗಳ ಪ್ರಕಾರ ಇಲ್ಲಿ ಭರತ್ ಬೊಮ್ಮಾಯಿನೇ ಗೆಲ್ತಾರೆ, ಬಿಜೆಪಿ ಈ ಒಂದು ಕ್ಷೇತ್ರದಲ್ಲಿ ಗೆಲ್ಲಲಿದೆ ಅಂತೇಳಿ ಸಮೀಕ್ಷೆ ಈಗಾಗಲೇ ಅಂದರೆ ವರದಿ ಬಿತ್ತ ಬಂದಿದೆ. ಅದರ ನಡುವೆ ಏನು ವರದಿ ಬನ್ನಲ್ಲೇ ಈಗ ಅಂದರೆ ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಇಲ್ಲಿ ಅಂದರೆ ಅಬ್ಬರದ ಪ್ರಚಾರ ಮಾಡಿದ್ರು. ಡಜನ್ ಗಟ್ಟಲೆ ಸಚಿವರು ಬಂದು ಕ್ಷೇತ್ರದಲ್ಲೇ ಬೀಡು ಬಿಟ್ಟಿದ್ರು. ಐವತ್ತಕ್ಕೂ ಹೆಚ್ಚು ಶಾಸಕರು ಕೈ ಅಭ್ಯರ್ಥಿಯ ಪರ ಇಲ್ಲಿ ಅಂದರೆ ಅಬ್ಬರದ ಪ್ರಚಾರ, ತಾಲೂಕ್ ಪಂಚಾಯತಿಯ ವಾರಲ್ಲಿ ಅಬ್ಬರದ ಪ್ರಚಾರ ಮಾಡಿದ್ರು. ಇದೆಲ್ಲವೂ ಯಶಸ್ವಿ ಆದರೆ ಸಮೀಕ್ಷೆ ಇಲ್ಲಿ ಉಲ್ಟಾ ಆಗಲಿದೆ. ಹೀಗಾಗಿ ಸಮೀಕ್ಷೆ ಉಲ್ಟಾ ಆದರೆ ಯಾಸಿರ್ ಖಾನ್ ಪಠಾಣ್ ಅವರು ಇಲ್ಲಿ ಅಂದರೆ ಕ್ಷೇತ್ರದಲ್ಲಿ ಗೆದ್ದು ಬೀಗ್ತಾರೆ. ಆದರೆ ಸಮೀಕ್ಷೆ ಪ್ರಕಾರ ಆಗಿದ್ರೆ ಇಲ್ಲಿ ಅಂದರೆ barath bommai ಕ್ಷೇತ್ರದ ಶಾಸಕರಾಗ್ತಾರೆ. ಹೀಗಾಗಿ ಒಂದು ಕಡೆ ಅಂದರೆ ಅಭ್ಯರ್ಥಿಗಳ ಎದೆಯಲ್ಲಿ ಡವಡವ ಆರಂಭವಾಗಿದೆ. ಇದರ ನಡುವೆ ಇಲ್ಲಿ ಅಂದರೆ ಎಂಟು ಅಭ್ಯರ್ಥಿಗಳ ಹಣೆ ಬರಹವನ್ನು ಕ್ಷೇತ್ರದ ಮತದಾರರು ಈಗಾಗಲೇ ಬರೆದಿದ್ದು ಆಗಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನಡೆದಂತಹ ಎರಡು ಉಪಚುನಾವಣೆ, ಒಂದು ಕಡೆ ಅಂತಾರೆ sanduru ಇರ್ಬೋದು, ಇನ್ನೊಂದು ಕಡೆ ಅಂದರೆ Shiggavi ಇರ್ಬೋದು. Shiggavi ಯ ಕ್ಷೇತ್ರ ಇವತ್ತು ಸಾಕಷ್ಟು ಹೈ ವೋಲ್ಟೇಜ್ ಕ್ಷೇತ್ರವಾಗಿತ್ತು. ಯಾಕೆಂದರೆ ಇಲ್ಲಿ ಮಾಜಿ ಮುಖ್ಯಮಂತ್ರಿ ಅವರ ಸುಪುತ್ರ ಇಲ್ಲಿ ಸ್ಪರ್ಧೆ ಮಾಡಿದಂತ, ಹೀಗಾಗಿ ಸಾಕಷ್ಟು ಇವತ್ತು ಕ್ಷೇತ್ರ ಕ್ಷೇತ್ರ ಜನ ಅಷ್ಟೇ ಸಹಿತ ಉತ್ತರ ಕರ್ನಾಟಕ ಜನ ಇವತ್ತು ಜನರ ಕಣ್ಣು ಇವತ್ತು Shiggavi ಕ್ಷೇತ್ರದ ಮೇಲೆ ಮೇಲಿದೆ. ಯಾಕೆಂದರೆ ಭರತ್ ಬೊಮ್ಮಾಯಿಗೆ ಕ್ಷೇತ್ರ ಜನ ಆಶೀರ್ವಾದ ಮಾಡ್ತಾರ ಇಲ್ಲವೇ ಅಂತಾರೆ ಹೊಸ ಮುಖಕ್ಕೆ ಇಲ್ಲಿ ಅಂತಾರೆ ಮನೆ ಹಾಕಲಿಕ್ಕೆ ಇಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಇಲ್ಲಿ ಅಂತಾರೆ ಕ್ಷೇತ್ರ ಜನ ಜೈ ಹಿಂದಿದಾರ ಅನ್ನೋದು ಇವತ್ತು ಕಾದು ನೋಡಬೇಕಾಗಿದೆ. ಇದನ್ನೆಲ್ಲವೂ ನೋಡಲಿಕ್ಕೆ ಕ್ಷೇತ್ರ ಜನ ಅಷ್ಟೆಲ್ಲ ಸಹಿತ ಉತ್ತರ ಕರ್ನಾಟಕ ಜನ ಇವತ್ತು ಚಾತಕ ಪಕ್ಷಿಯಂತೆ ಇವತ್ತು ಕಾಯ್ದುಕೊಳ್ಳಿದರೆ ನಾಳೆ ಯಾರು ಇಲ್ಲಿ ಅಂತಾರೆ ಸಂತ ಶಿಶುವಿನಾಳ ಶರೀಫರ ನಾಡು, ಭಕ್ತ ಕನಕದಾಸರ ಬೀಡು, Shiggavi ವಿಧಾನಸಭಾ ಕ್ಷೇತ್ರ, ಇದರ ಅಧಿಪತಿಯಾಗಿ ಯಾರು ಹೊರಬೀಳ್ತಾಳೆ ಅನ್ನೋದು ಇಲ್ಲಿ ಅಂತಾರೆ ಜನ ಕಾಯ್ದು ನೋಡ್ಬೇಕು.
Thank you Yallappa ತಮ್ಮೆಲ್ಲ ಮಾಹಿತಿಗಾಗಿ.